ಇಂದಿನ ವಿಡಿಯೋದಲ್ಲಿ ನಾವು ಕೇರಳದ ನರ್ಸ್ ನಿಮಿಷಾಪ್ರಿಯಾ ಅವರ ದೌರ್ಭಾಗ್ಯಕರ ಕತೆ ಕುರಿತು ಚರ್ಚಿಸೋಣ. ಹೌದು, 2021ರಲ್ಲಿ ಯೆಮೆನ್ ದೇಶದಲ್ಲಿ ನಡೆದ ವ್ಯಕ್ತಿಯ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಹಿಂದೆಯೇ ಬಂಧಿತಳಾಗಿ ಇತ್ತೀಚೆಗೆ ಮರಣದಂಡನೆಗೆ ಶಿಕ್ಷಿತಳಾಗಿರುವ ನಿಮಿಷಾ ಪ್ರಿಯಾ ಜುಲೈ 16ರಂದು ಶಿಕ್ಷೆ ಅನುಭವಿಸಬೇಕಾಗಿರುತ್ತದೆ. ಈ ವಿಷಯವನ್ನು ಅವರ ಪತಿ ಅಧಿಕೃತವಾಗಿ ದೃಢಪಡಿಸಿದ್ದಾರೆ. ಇದು Ashwa digital media YouTube channel ನೋಡುತ್ತಿರುವ ನಿಮಗೆಲ್ಲರಿಗೂ ಸ್ವಾಗತ. ಇನ್ನೂ ಹೆಚ್ಚು ತಾಜಾ ಸುದ್ದಿಗಳಿಗಾಗಿ, ಆಳವಾದ ವಿಶ್ಲೇಷಣೆ ಮತ್ತು ಕತೆಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತಿ ತಕ್ಷಣವೇ ಅಪ್ಡೇಟ್ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಇಂದಿನ ನಮ್ಮ ವಿಶೇಷ ವರದಿಯು ನಿಮಿಷಾಪ್ರಿಯಾ ಎಂಬ ಕೇರಳದ ನರ್ಸ್ ಯೆಮೆನ್ನಲ್ಲಿ ಗಲ್ಲು ಶಿಕ್ಷೆಗೆ ಗುರಿಯಾಗಿರುವ ಕಠಿಣ ಮತ್ತು ಆತಂಕಕಾರಿ ಪ್ರಕರಣದ ಕುರಿತಾದದ್ದು. ಇದು ಕೇವಲ ಕಾನೂನು ವಿಚಾರವಷ್ಟೇ ಅಲ್ಲ, ಇದು ಮಾನವೀಯತೆಯ, ರಾಜತಾಂತ್ರಿಕ ಸಂಬಂಧಗಳ ಹಾಗೂ ಅಂತಾರಾಷ್ಟ್ರೀಯ ನೀತಿಯ ಗಂಭೀರ ಪ್ರಹೇಳಿಕೆಯನ್ನು ಹೊಂದಿದೆ. ಪಾಲಕ್ಕಾಡ್ನ ನಿವಾಸಿಯಾದ 38 ವರ್ಷದ ನಿಮಿಷಾ ಪ್ರಿಯಾ ಅವರು 2017ರಲ್ಲಿ ಯೆಮೆನ್ಗೆ ತೆರಳಿ ಅಲ್ಲಿ ನರ್ಸ್ ಆಗಿ ಕೆಲಸ ಮಾಡುತ್ತಿದ್ದರು. ಅವರು ಸ್ಥಳೀಯ ಪ್ರಜೆ ಒಬ್ಬರೊಂದಿಗೆ ಕ್ಲಿನಿಕ್ನಲ್ಲಿ ಪಾಲುದಾರರಾಗಿದ್ದರು. ಆದರೆ ಅವರ ನಡುವೆ ಬಿಕ್ಕಟ್ಟು ಉಂಟಾಗಿ ಆತನನ್ನು ಔಷಧದ ಮೂಲಕ ಕೊಂದು ಹಾಕಿದ ಆರೋಪ ನಿಮಿಷಾ ಮೇಲೆ ಕೇಳಿಬಂದಿತ್ತು. ಈ ಪ್ರಕರಣ 2017ರಿಂದಲೇ ಯೆಮೆನ್ನಲ್ಲಿ ವಿಚಾರಣೆಗೆ ಒಳಗಾಯಿತು. ನ್ಯಾಯಾಲಯದ ತೀರ್ಪುಗಳು ಏನಿವೆಯೆಂದರೆ, 2020ರಲ್ಲಿ ಯೆಮೆನ್ನಲ್ಲಿ ಕೆಳಹಂತದ ನ್ಯಾಯಾಲಯ ಅವರು ಅಪರಾಧಿ ಎಂದು ಪರಿಗಣಿಸಿ ಗಲ್ಲು ಶಿಕ್ಷೆ ವಿಧಿಸಿತು. ಈ ತೀರ್ಪು ವಿರುದ್ಧವಾಗಿ ಸಲ್ಲಿಸಿದ ಮೇಲ್ಮನವಿಯನ್ನು 2023ರಲ್ಲಿ ಅಲ್ಲಿನ ಸುಪ್ರೀಂ ಕೋರ್ಟ್ ತಿರಸ್ಕರಿಸಿತು. ಇದರಿಂದಾಗಿ ಈಗ ಮರಣದಂಡನೆ ಜಾರಿಯ ಮಾರ್ಗ ತೆರೆದಾಗಿದೆ. ಇಂದಿನ ಯೆಮೆನ್ ಆಡಳಿತ ಜುಲೈ 16, 2025ರಂದು ಗಲ್ಲು ಶಿಕ್ಷೆ ಜಾರಿಗೆ ತರುವ ಸಾಧ್ಯತೆ ಇದೆ ಎಂದು ವರದಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಭಾರತದಲ್ಲಿ ಚಿಂತೆಯ ಅಲೆಗಳು ಎದ್ದಿವೆ. ಇದಕ್ಕೆ ಸಂಬಂಧಿಸಿದಂತೆ Save Nimisha Priya International Action Council ಎಂಬ ಸಂಘಟನೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದೆ. ಈ ಅರ್ಜಿಯ ವಿಚಾರಣೆ ಗುರುವಾರ ನಡೆಯಿತು. ಅರ್ಧ ಹಾಸುಹೊರೆಯ ನಡುವೆಯೂ ಭಾರತ ಸರ್ಕಾರವು ನಿರ್ಲಕ್ಷ್ಯ ಮಾಡಿಲ್ಲ. ಅಟಾರ್ನಿ ಜನರಲ್ ಆರ್ ವೆಂಕಟರಮಣಿ ಅವರು ಸುಪ್ರೀಂ ಕೋರ್ಟ್ ಮುಂದೆ ಹೇಳಿದ್ದು, ಕೇಂದ್ರ ಸರ್ಕಾರ ಈಗಾಗಲೇ ಯೆಮೆನ್ ಸರ್ಕಾರದ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಪತ್ರ ಬರೆದಿದ್ದು, ಗಲ್ಲು ಶಿಕ್ಷೆ ತಾತ್ಕಾಲಿಕವಾಗಿ ಅಮಾನತಿನಲ್ಲಿಡುವ ಮಾರ್ಗವನ್ನು ಹುಡುಕುತ್ತಿದೆ. ನಾವು ಶೇಖ್ಗಳೊಂದಿಗೆ ಮಾತುಕತೆಯನ್ನು ಸಹ ನಡೆಸುತ್ತಿದ್ದೇವೆ ಎಂದು.
ಪ್ರಸ್ತುತ ಸಂತ್ರಸ್ತನ ಕುಟುಂಬದೊಂದಿಗೆ ಬ್ಲಡ್ ಮನಿ ಎಂಬ ಪರಿಹಾರ ಮೊತ್ತದ ಕುರಿತು ಮಾತುಕತೆ ನಡೆಯುತ್ತಿದೆ. ಇದು ಇಸ್ಲಾಮಿಕ್ ಕಾನೂನಿನಲ್ಲಿ ಪ್ರಚಲಿತವಾದದ್ದು. ಅಪರಾಧಿಯು ಸಂತ್ರಸ್ತರ ಕುಟುಂಬಕ್ಕೆ ಹಣದ ರೂಪದಲ್ಲಿ ಪರಿಹಾರ ನೀಡಿದೆ, ಅವರು ಕ್ಷಮೆ ನೀಡಬಹುದಾದ ವ್ಯವಸ್ಥೆ. Nimisha Priya ಅವರ ತಾಯಿ ಈಗ ಯೆಮೆನ್ನಲ್ಲಿದ್ದಾರೆ. ಅವರು ಅಲ್ಲಿನ ಸಾಮಾಜಿಕ ಕಾರ್ಯಕರ್ತರೊಂದಿಗೆ ಈ ಬಗ್ಗೆ ಸಂತ್ರಸ್ತನ ಕುಟುಂಬದ ಜೊತೆ ನೇರ ಮಾತುಕತೆ ನಡೆಸುತ್ತಿದ್ದಾರೆ. ಈ ಹಣವನ್ನು ಸರ್ಕಾರವೋ ಅಥವಾ ಬಾಂಡ್ಗಳ ಮೂಲಕ ಸಂಗ್ರಹಿಸಿದ್ದು, ಸಮಾಜದ ಪರಿಚಯದ ಶಕ್ತಿಯ ಮೂಲಕ ಒದಗಿಸಲಾಗುತ್ತಿದೆ. ಯೆಮನ್ನ ಸ್ಥಿತಿಗತಿಯು ಸಾಮಾನ್ಯ ದೇಶಗಳಂತಲ್ಲ. ಅಟಾರ್ನಿ ಜನರಲ್ ತಮ್ಮ ಮಾತಿನ ಈ ವಿಷಯವನ್ನು ಸ್ಪಷ್ಟಪಡಿಸಿದ್ದಾರೆ. ಯೆಮೆನ್ ಒಂದು ದ್ವಂದ್ವಗಳಿಂದ ತುಂಬಿದ ದೇಶ. ಅಲ್ಲಿನ ಆಡಳಿತ ವ್ಯವಸ್ಥೆ, ನ್ಯಾಯಮಂಡಳಿಗಳು ಮತ್ತು ರಾಜಕೀಯ ಸಂಪರ್ಕಗಳು ಬಹಳಷ್ಟು ಸಂಕೀರ್ಣವಾಗಿದೆ. ಸರ್ಕಾರದ ಧ್ವನಿ ಅಧಿಕೃತವಾಗುವುದಕ್ಕೆ ಸಾಕಷ್ಟು ಕಾಲ ಬೇಕಾಗುತ್ತದೆ. ಕೇರಳದ ಪ್ರಭಾವಿ ಧಾರ್ಮಿಕ ನಾಯಕ ಎ.ಪಿ. ಅಬೂಬಕರ್ ಮುಸ್ಲಿಯಾರ್ ಅವರು ಈ ವಿಷಯದಲ್ಲಿ ಮಧ್ಯಸ್ಥಿಕೆ ಆರಂಭಿಸಿದ್ದಾರೆ. ಅವರು ಯೆಮೆನ್ನ ಶೇಖ್ ಹಬೀರ್ ಉಮೇರ್ ನೇತೃತ್ವದ ಸಭೆಯಲ್ಲಿ ಭಾಗವಹಿಸಿದ್ದು, ಸಂತ್ರಸ್ತನ ಕುಟುಂಬದೊಂದಿಗೆ ಬ್ಲಡ್ ಮನಿ ಬಗ್ಗೆ ನಿಖರವಾದ ಮಾತುಕತೆಯನ್ನು ನಡೆಸಿದ್ದಾರೆ. ಆದರೆ ಇದುವರೆಗೂ ಯಾವುದೇ ಅಧಿಕೃತ ಒಪ್ಪಂದವಿಲ್ಲ. ಅಧಿಕೃತವಾಗಿ ಗಲ್ಲು ಶಿಕ್ಷೆ ತಡೆಗಟ್ಟಿದೆಯೇ? ಯೆಮನ್ನಿಂದ ಗಲ್ಲು ಶಿಕ್ಷೆ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ ಎಂಬ ಮಾಹಿತಿ ಕೆಲವು ಮೂಲಗಳಿಂದ ಲಭ್ಯವಿದ್ದು, ಆದರೆ ಇದು ಅಧಿಕೃತ ಮಾಹಿತಿಯಲ್ಲ ಎಂಬುದಾಗಿ ಭಾರತ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ತಿಳಿಸಿದೆ. ನಾವು ಬಲವಂತದಿಂದ ಯಾವುದೇ ಮಾತನ್ನು ಹೆಚ್ಚು ಬಹಿರಂಗಗೊಳಿಸಲು ಇಚ್ಛಿಸುತ್ತಿಲ್ಲ. ಆ ಪ್ರದೇಶದ ಸಮವಸ್ತ್ರತೆಯನ್ನು ಕಾಪಾಡುವುದು ಮುಖ್ಯ ಎಂದು ಸರ್ಕಾರ ತಿಳಿಸಿದೆ. Nimisha Priya ಪ್ರಕರಣವು ಕೇವಲ ಕಾನೂನು ವಿಷಯವಲ್ಲ, ಇದು ಮಾನವೀಯತೆಯ ಪಾಠ. ಒಂದು ಮಹಿಳೆ ತನ್ನ ಜೀವನವನ್ನು ಕಾಪಾಡಿಕೊಳ್ಳಲು ಇಡೀ ದೇಶ ಏಕಕಂಠದಿಂದ ಬೆಂಬಲ ನೀಡುತ್ತಿದೆ. ಇದು ಭಾರತೀಯ ನಾಗರಿಕರಿಗೆ ನ್ಯಾಯ ನೀಡುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಪರದಾಳ ಪ್ರಯತ್ನವನ್ನು ಪ್ರತಿಬಿಂಬಿಸುತ್ತದೆ. ಬ್ಲಡ್ ಮನಿ ಒಪ್ಪಿಗೆಯಿಂದಲೇ ಇಡೀ ವಿಷಯದ ಮೇಲೆ ಬೆಳಕು ಬೀಳಬಹುದು ಎಂಬ ನಿರೀಕ್ಷೆಯಿದೆ.